ವಿಜೇಂದ್ರ, ನೀನು ಬಚ್ಚ, ನೀನು ಯೋಗ್ಯ ಇಲ್ಲ, ರಾಜ್ಯಾಧ್ಯಕ್ಷ ಆಗಲು ಯೋಗ್ಯ ಇಲ್ಲ. ನಾನು ಶಿಕಾರ್ಪುರಲ್ಲೇ ಬರ್ತೇನೆ, ಡೇಟ್ ನೀ ಫಿಕ್ಸ್ ಮಾಡಿ, ನೀ ಯಾವಾಗ ಬಾ ಅಂತ ಶಿಕಾರ್ಪುರ ಸ್ಟಾರ್ಟ್ ಮಾಡ್ತೇನೆ ನಾನು.
ರಾಜ್ಯ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆಗೆ ಹತ್ತಿರವಾಗ್ತಾ ಇದೆ, ದಿನಗಣನೆ ಶುರುವಾಗಿದೆ. ಇದರ ಲಕ್ಷಣವಾಗಿಯೇ ಕೇಂದ್ರದಿಂದ ಶಿವರಾಜ್ ಸಿಂಗ್ ಚೌಹಾಣ್ ಬಂದು ಹೋದ್ರು. ವಿಜಯೇಂದ್ರ ಅವರ ಜೊತೆ ಬಹಳ ತಗ್ಗಿ ಬಗ್ಗಿ ಮಾತಾಡ್ತಾ ಇದ್ರು. ಆದರೆ ಇನ್ನೊಂದು ಕಡೆಯಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಚುನಾವಣೆ ನಡೆಯುತ್ತೆ, ಇದು ಆಂತರಿಕ ಪ್ರಜಾಪ್ರಭುತ್ವ, ಅಲ್ಲಿ bjp ಯಾರು ಬೇಕೋ ಅವರನ್ನೇ ಆಯ್ಕೆ ಮಾಡುತ್ತೆ, ನನ್ನನ್ನೇ ಆಯ್ಕೆ ಮಾಡುತ್ತೆ ಅಂತ ವಿಜಯೇಂದ್ರ ಹೇಳ್ತಾ ಇದ್ರೆ, ಈ ಕಡೆ ಯತ್ನಾಳ್ ಬಣ ನಾವು ಚುನಾವಣೆಗೆ ನಿಲ್ತೀವಿ, ನಾವು ಗೆಲ್ತೀವಿ ಅಂತ ಭರ್ಜರಿಯಾಗಿ ಪಟ್ಟು ಹಾಕ್ತಾ ಇದೆ. ಅದರಲ್ಲೂ ಅಂಕಲ್ಗಿಯಲ್ಲಿ, ಬೆಳಗಾವಿಯಲ್ಲಿ ರಮೇಶ್ ಜಾರಕಿಹೊಳಿ ಮತ್ತೊಮ್ಮೆ ಗುಡುಗಿದ್ದಾರೆ. ಅದು ವಿಜಯೇಂದ್ರ ನೀನು ಬಚ್ಚ, ಯಡಿಯೂರಪ್ಪನವ್ರ ಬಗ್ಗೆ ನಮಗೆ ಗೌರವ ಇದೆ, ಆದರೆ ನೀನು ನಾನು ಯಾವಾಗಲೂ ನೆನ್ನೆ ಮೊನ್ನೆ ಬಂದವನು ಅನ್ನೋ ರೀತಿ ಮಾತಾಡಿದೆಯಲ್ಲ, ನಾನು ಬಂದಿದ್ದು ನಿಮ್ಮ ತಂದೆನ ಸಿ ಎಂ ಮಾಡೋದಕ್ಕೆ, ಅವ್ರಿಗೆ ನಮ್ಮ ಸಂಪೂರ್ಣ ಸಂಪನ್ಮೂಲವನ್ನು ಕೊಟ್ಟಿದ್ದೀವಿ, ನಾವು ಒಂದಷ್ಟು ಹಣ ಕೊಟ್ಟಿದ್ದೀವಿ, ಆ ಹಣ ಬೇನಾಮಿಯಾಗಿ ಬಳಸ್ಕೊಂಡು ಇದೆಯಾ ಅನ್ನೋ ರೀತಿಯಲ್ಲಿ ಆಕ್ರೋಶದ ಮಾತುಗಳನ್ನಾಡಿದ್ದಾರೆ. ಅಂದರೆ ರಮೇಶ್ ಜಾರಕಿಹೊಳಿ ಮಾತಾಡೋದು ಸಾಫ್ಟಾಗೇ ಇರುತ್ತೆ, ಆದರೆ ಅದರ ಒಳಗೊಂದು ಬೆಂಕಿ ಇರುತ್ತೆ. ಸವಾಲು ಹಾಕ್ತೀನಿ, ನಾನು ಶಿಕಾರಿಪುರಕ್ಕೆ ಬರ್ತೀನಿ, ತಡಿತೀಯಾ? ನಾನು ಅಲ್ಲಿಂದನೇ ಪ್ರವಾಸ ಶುರು ಮಾಡ್ತೀನಿ, ನಿನ್ನ ನಿನ್ನ ಸವಾಲು ಸ್ವೀಕಾರ ಮಾಡಿದ್ದೀನಿ, ನೀನೇ ದಿನಾಂಕ ನಿಗದಿ ಮಾಡು, ನಾನು ಬೆಂಬಲಿಗರು ಇರಲ್ಲ, ಗನ್ ಮ್ಯಾನ್ ಇರಲ್ಲ, ಪೊಲೀಸ್ ಇರಲ್ಲ, ನಾನು ಒಬ್ಬನೇ ಬರ್ತೀನಿ, ತಡೆಯೋಕ್ಕಾಗತ್ತಾ? ಆದರೆ ನಾನು ನಿನ್ನನ್ನು ರಾಜ್ಯದ ಮೂಲೆ ಮೂಲೆಯಲ್ಲಿ ಓಡಾಡೋಕೆ ಬಿಡದಿರೋಂಗೆ ತಡೆಯೋ ಶಕ್ತಿ ನನಗಿದೆ, ನನ್ನ ತಡೆಯೋ ಶಕ್ತಿ ನಿನಗಿದೆಯಾ? ಆದರೆ ನಾನು ಆ ಕೆಟ್ಟ ಕೆಲಸನ ಮಾಡಲ್ಲ. ಯಡಿಯೂರಪ್ಪನವರೇ, ನಿಮ್ಮ ಬಗ್ಗೆ ಗೌರವ ಇದೆ, ನಿಮ್ಮ ಮಗನನ್ನು ರಾಜ್ಯಾಧ್ಯಕ್ಷ ಮಾಡ್ಕೊಂಡು ಯಾಕೆ ಅದನ್ನು ಕಳ್ಕೊತೀರಾ? ಒಬ್ಬ ಒಳ್ಳೆ ನಾಯಕನ ರಾಜ್ಯಾಧ್ಯಕ್ಷ ಮಾಡೋಣ, ನೂರ ಮೂವತ್ತು ಸ್ಥಾನ ತರೋಣ, ರಾಜ್ಯದಲ್ಲಿ bjp ಮತ್ತೊಮ್ಮೆ ಅಧಿಕಾರಕ್ಕೆ ಏರಿಸಿ ನಾವೆಲ್ಲರೂ ಕೂಡ ರಾಜ್ಯ ಜನರಿಗೆ ಅಭಿವೃದ್ಧಿ ಮಾಡೋಣ. ನೀವು ಪಕ್ಷ ಕಟ್ಟದೆ ಸೈಕಲಲ್ಲಿ ಓಡಾಡದೆ ಅಂತ ಹೇಳ್ತಾ ಇದ್ದೀರಲ್ಲ, ನೀವು ಸೈಕಲಲ್ಲಿ ಓಡಾಡಿದ್ ಸರಿನೇ, ಆದರೆ ಸೈಕಲ್ ಓಡಾಡಿದ ಮೇಲೆ ಅದರಿಂದ ಮತ್ತೆ ಏನೇನು ತಗೊಂಡ್ರಿ ಅನ್ನೋದು ಎಲ್ಲರಿಗೂ ಗೊತ್ತು. ಆದರೆ ನೀವು ಸೈಕಲ್ ಓಡಾಡಿ ಪಕ್ಷ ಕಟ್ಟದೆ ಅಂತ ಹೇಳ್ತೀರಲ್ಲ, ಅಟಲ್ ಬಿಹಾರಿ ವಾಜಪೇಯಿ, ಅಡ್ವಾಣಿ ಅಂತವ್ರು ದೇಶಾದ್ಯಂತ ಸುತ್ತಾಡಿ ಪಕ್ಷ ಕಟ್ಟಿದ್ದಾರೆ, ಅವ್ರಿಂಗೆಲ್ಲೂ ಹೇಳ್ಕೊಂಬರ್ಲಿಲ್ಲ. ನೀವು ಸೈಕಲ್ ಓಡಾಡಿ ಪಕ್ಷ ಕಟ್ಟಿದ್ದೀನಿ ಅಂತ ಹೇಳ್ತಾ ಇರೋದಿದೆಯಲ್ಲ, ಅದನ್ನ ಮತ್ತೆ ಮತ್ತೆ ಹೇಳ್ಕೊಳ್ಳೋದನ್ನ ಇನ್ನಾದರೂ ನಿಲ್ಲಿಸಿ. ಈಗ ನಿಮ್ಮ ಮಗನಿಗೆ ಅಧಿಕಾರ ಕೊಡ್ಸೋದಕ್ಕೆ ಹೊರಟಿದ್ದೀರಾ, ನಿಮ್ಮ ಬಗ್ಗೆ ಜನ ಏನು ತಿಳ್ಕೊತಾರೆ? ಈ ರೀತಿಯ ಆಕ್ರೋಶದ ಮಾತುಗಳನ್ನು ರಮೇಶ್ ಜಾರಕಿಹೊಳಿ ಅವರು ಅಂಕಲ್ಗಿಯಲ್ಲಿ ಹೇಳಿದ್ದಾರೆ. ಇದರಿಂದ ಸ್ಪಷ್ಟ ಆಗ್ತಾ ಇರೋದೇನು ಅಂತ ಹೇಳಿದ್ರೆ, ನೇರವಾಗಿ ಚುನಾವಣೆಗೆ ಕಣಕ್ಕಿಳಿಯೋದಂತೂ ಖಚಿತ. ಅದು ಯತ್ನಾಳ್ ನಮ್ಮ ನಾಯಕ ಅಂತ ಹೇಳಿದ್ದಾರೆ. ನಾನು ಬಿಜೆಪಿಯಲ್ಲಿ ಹಿರಿಯ ಇದ್ದೀನಿ, r ashok ನಾನು ಇಬ್ರು ಬಿಜೆಪಿಯಲ್ಲಿ ಹಿರಿಯರು, ಆದರೆ ನನಗೆ ಸ್ಥಾನಮಾನದ ಅವಶ್ಯಕತೆ ಇಲ್ಲ. ನಾನು ಯತ್ನಾಳ್ ಅವ್ರನ್ನ ಒಪ್ತೀನಿ, ಅವರು ಹಿರಿಯರು, ಅವರೊಂದು ದೊಡ್ಡ ಸಮುದಾಯದ ನಾಯಕ, ಅವರನ್ನು ನಾವು ಮುಂದಿಡ್ತೀವಿ, ಅವರನ್ನು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಕಣಕ್ಕಿಳಿಸ್ತೀವಿ, ಸ್ಪರ್ಧೆ ಖಚಿತ ಅನ್ನೋದನ್ನು ಹೇಳಿದ್ದಾರೆ. ಅಧ್ಯಕ್ಷ ಸ್ಥಾನವನ್ನು ಬಿಟ್ಕೊಡಿ, ರಾಜ್ಯದ ಅಭಿವೃದ್ಧಿಗೆ ನಿಮ್ಮ ಸಹಾಯ, ನಿಮ್ಮ ಮಾರ್ಗದರ್ಶನ, ನಿಮ್ಮ ಸಲಹೆ ಸೂಚನೆ ಕೊಡಿ, ನಾವು ನಿಮ್ಮ ಮನೆಗೆ ಬರ್ತೀವಿ ಯಡಿಯೂರಪ್ಪನವರೇ. ಹಾಗಂತ ರಾಜ್ಯಾಧ್ಯಕ್ಷ ಸ್ಥಾನ ನಿಮ್ಮ ಮಗನಿಗೆ ಕೊಟ್ಟು ಅವರನ್ನೇ ಸಿ ಎಂ ಮಾಡೋಕ್ಕೆ ಪ್ಲ್ಯಾನ್ ಮಾಡಿದ್ದೀರಾ, ನಿಮ್ಮ ನಂತರ ಅವರೇ ಸಿ ಎಂ ಆಗಬೇಕಾ ಬಿ ಜೆ ಪಿಯಲ್ಲಿ ಅನ್ನೋ ಏನು ಮುಂದಾಲೋಚನೆ ಇದೆಯಲ್ಲ, ಅದನ್ನು ದೂರಾಲೋಚನೆ ಇದೆಯಲ್ಲ, ಅದು ದುರಾಲೋಚನೆ, ಅದು ಸರಿ ಇಲ್ಲ.
ಅಂತ ರಮೇಶ್ ಜಾರಕಿಹೊಳಿ ಗುಡುಗಿದ್ದಾರೆ. ನೀವು ಲಾಭವನ್ನ ಸಾಕಷ್ಟು ಪಡ್ಕೊಂಡಿದ್ದೀರಾ, ಆದರೆ ಈಗ ಜನಸಾಮಾನ್ಯರನ್ನ ಮೇಲೆತ್ತಿ ಸಾಮಾನ್ಯ ಕಾರ್ಯಕರ್ತರನ್ನ ಮೇಲ್ತರುವಂತ ಕೆಲಸ ಮಾಡ್ತಾ ಇಲ್ಲ. ನಿಮ್ಮ ಮಗನನ್ನೇ ರಾಜ್ಯಾಧ್ಯಕ್ಷ ಮಾಡಿ ಮುಂದಕ್ಕೆ ಅವರನ್ನೇ ಸಿ ಎಂ ಮಾಡೋ ಪ್ಲಾನ್ ಹಾಕೊಂಡಿದ್ದೀರಾ ಅನ್ನೋ ರೀತಿಯಲ್ಲಿ ಮಾತಾಡಿದ್ದಾರೆ. ಅದಕ್ಕೇನೆ ನಾವು ತಡೀತಾ ಇದ್ದೀವಿ, ಯತ್ನಾಳ್ ಅವರು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧೆ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆಯಲ್ಲಿ ಯತ್ನಾಳ್ ಹಾಗೆ ವಿಜಯೇಂದ್ರ ಸ್ಪರ್ಧೆ ಬಹುತೇಕ ಖಚಿತ ಆಗಿದೆ. ಇದು ಮುಂದೆ ಏನಾಗುತ್ತೆ? bjp ಆಂತರಿಕ ಪ್ರಜಾಪ್ರಭುತ್ವ ಯಾವ ಮತಗಳನ್ನು ಕೂಡ ಬಹಿರಂಗ ಪಡಿಸೋದಿಲ್ಲ. ಅಲ್ಲಿ ಯಾರು ಗೆದ್ರು ಅನ್ನೋದನ್ನ bjp ಹೈಕಮಾಂಡೇ ಘೋಷಣೆ ಮಾಡುತ್ತೆ. ಹಾಗಾದ್ರೆ ರಾಜ್ಯಾಧ್ಯಕ್ಷ ಯಾರಾಗ್ತಾರೆ? ಈ ಪೈಪೋಟಿ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನುವ ಕುತೂಹಲ ಹೆಚ್ಚಾಗ್ತಾ ಇದೆ.
ಅದಕ್ಕೆ ವೇದಿಕೆ ಮುಖಾಂತರ ವಿಜೇಂದ್ರ ಎಚ್ಚರಿಕೆ ಕೊಡ್ತೀನಿ. ವಿಜೇಂದ್ರ, ನೀನು ಬಚ್ಚ, ನೀ ಬಚ್ಚ, ನೀನು ಯೋಗ್ಯ ಇಲ್ಲ, ರಾಜ್ಯಾಧ್ಯಕ್ಷ ಆಗಲು ಯೋಗ್ಯ ಇಲ್ಲ. ಇವತ್ತು ಯಡಿಯೂರಪ್ಪ ನಮ್ಮ ನಾಯಕ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಯಡಿಯೂರಪ್ಪ ಬಗ್ಗೆ ಯಾವಾಗಲೂ ಎಚ್ಚರಿಕೆಯಿಂದ ಮಾತಾಡ್ತೀನಿ ನಾನು. ಯಡಿಯೂರಪ್ಪ ಬಗ್ಗೆ ಯಾವಾಗ ಅವರು ಅಗೌರವವಾಗಿ ನಾನು ಮಾತಾಡಿಲ್ಲ. ಯಡಿಯೂರಪ್ಪನವರು ಯಾವಾಗ ನಮ್ಮ ನಾಯಕರು, ಅವ್ರ ಬಗ್ಗೆ ಅತಿಯಾದ ನಮ್ಮ ಭಾರತೀಯ ಜನತಾ ಪಕ್ಷ ಪ್ರೀತಿ ಇದೆ. ಅವ್ರ ಬಗ್ಗೆ ನಾನು ಕೆಟ್ಟ ಮಾತಾಡಲ್ಲ. ಅದನ್ನು ಸುಳ್ಳು ಹೇಳಿ ರಾಜ್ಯದ ಜನತೆಗೆ ತಪ್ಪು ಮಾಹಿತಿ ಕೊಟ್ಟು ಅದನ್ನು ಫಾಯ್ದೆ ಮಾಡ್ಕೊಂಡಿದ್ದು ಸಾಧ್ಯ ಇಲ್ಲ. ಒಂದು ಮಾತು ಹೇಳಿದ ನಾವು ರಮೇಶ್ ಜಾರಕಿಹೊಳಿ ಎಚ್ಚರಿಕೆ ಮಾತಾಡಿ, ನಾ ರಾಜ್ಯದಲ್ಲಿ ಎಲ್ಲೇ ನೀವು ತಿರುಗಾಡ್ಬೇಕು ಕಷ್ಟ ಆಗ್ತದೆ. ನಾನು ಆಯ್ತಪ್ಪ ವಿಜೇಂದ್ರ, ನಾನು ಶಿಕಾರ್ಪುರಲ್ಲೇ ಬರ್ತೇನೆ, ಡೇಟ್ ನೀ ಫಿಕ್ಸ್ ಮಾಡಿ, ನೀ ಯಾವಾಗ ಬಾ ಅಂತ ಶಿಕಾರ್ಪುರ ಸ್ಟಾರ್ಟ್ ಮಾಡ್ತೇನೆ ನಾನು. ನಾ ಶಿಕಾರ್ಪುರದಾಗ ಅವರು ಯಡಿಯೂರ ವಿಜೇಂದ್ರ ಮನೆ ಮುಂದಿಂದ ಪ ಅಂತ ಚ ನಾ ಪ್ರವಾಸ ಚಾಲು ಮಾಡ್ದೇನೆ. ನಿನ್ನ ಅನ್ಯಾಯ ಎಟ್ಟದ ನೋಡೋಣ, ನಾ ಅದಕ್ಕೆ ನಾ ಸ್ವೀ ನಿನ್ನ ಸವಾಲು ಸ್ವೀಕಾರ ಮಾಡಿದ್ದೇನೆ. ಯಾವಾಗ ಹೇಳ್ತಿ ಹೇಳು, ನೀನೇ ಡೇಟ್ ಫಿಕ್ಸ್ ಮಾಡಿ. ನಾ ಶಿಕಾರ್ಪುರದಿಂದ ಪ್ರಾರಂಭ ಮಾಡ್ದೇನೆ ನನ್ನ ಪ್ರವಾಸ. ಮತ್ತು ನಾ ಏನು ಪೊಲೀಸರು ತರೋದಿಲ್ಲ, ಗನ್ಮ್ಯಾನ್ ತರೋದಿಲ್ಲ, ಯಾವ ಮಂದಿ ಒಬ್ಬ ಬರ್ತಾನೆ ನಾ. ನೀ ಎಲ್ಲಿ ನಿನ್ನ ಎಚ್ಚರಿಕೆ, ನಿನ್ನ ಬೇಕಾದ್ರೆ ಮೂಲೆ ಮೇಲೆ ಅಡ್ಡಾಡಕ್ಕೆ ಕೊಡೋದಂಥ ಶಕ್ತಿ ನನ್ನ ಕಡೆ ಇದೆ. ನಿನಗೆ ಬೇಕಾದ್ರೆ ನಿನ್ನ ಎಲ್ಲಿ ಬೇಕಲ್ಲಿ ನಿನ್ನ ಎದುರಿಸುವಂಥ ಶಕ್ತಿ ದೇವ್ರು ನನ್ಗೆ ಕೊಟ್ಟನ, ಆದ್ರೆ ಅದನ್ನು ಮಾಡೋದಿಲ್ಲ. ನಿನ್ನಂಥ ಕೀಳು ಮಟ್ಟದ ರಾಜಕ ರಾಜಕಾರಣ ಅಲ್ಲ. ಇವಾಗ ರಾಜ್ಯ ಅಧ್ಯಕ್ಷತೆ ವೈಯಕ್ತಿಕ ವಿಜೇಂದ್ರನ ಕೆಟ್ಟಿರ್ಬೋದು, ಆದ್ರೆ ಪಕ್ಷ ಅಧ್ಯಕ್ಷ ನೀನು. ನನಗೆ ನಿನಗೆ ಗೌರವ ಇದೆ. ನನಗೆ ವಿಜೇಂದ್ರ ಬಗ್ಗೆ ನಂಗೆ ಗೌರವ ಇಲ್ಲ, ಪಕ್ಷ ಅಧ್ಯಕ್ಷ ಬಗ್ಗೆ ಗೌರವ ಇದೆ. ದಯವಿಟ್ಟು ಪಕ್ಷದ ಚೌಕಟ್ಟಿನಲ್ಲೇ ಇದ್ದೇನೆ. ಯಡಿಯೂರಪ್ಪ ಬಗ್ಗೆ ನಾನು ಕಳ್ಕಳಿದೆ. ಯಡಿಯೂರಪ್ಪ ಇವತ್ತು ನಾನು ಮನವಿ ಮಾಡ್ಕೊತೇನೆ, ಯಡಿಯೂರಪ್ಪನ ಯಡಿಯೂರಪ್ಪನವರೇ ಇವತ್ತು ನಮ್ಮ ನಾಯಕರು. ಆದರೆ ವಿಜೇಂದ್ರ ಬೆನ್ನತ್ತಿ ನೀವು ಹಾಳಾಗತ್ರಿ, ವಿಜೇಂದ್ರ ಇನ್ನೂ ಕೆಳಮಟ್ಟ ಹೋಗ್ರಿ. ದಯವಿಟ್ಟು ನೀವು ಮಗ ಮ ವಿಫಲವಾದಂಥ ಅಧ್ಯಕ್ಷನ ಬಿಟ್ಟು ಒಳ್ಳೆಯ ಅಧ್ಯಕ್ಷ ಮಾಡಲಿಕ್ಕೆ ಸಹಕಾರ ಕೊಡಿ. ಭಾರತೀಯ ಜನತಾ ಪಕ್ಷ ಮುಂದಿನ ದಿನದಲ್ಲಿ ನೂರ ಮೂವತ್ತು ನೂರ ಹತ್ತು ಸೀಟ್ ತರೋಣ, ಒಳ್ಳೆಯ ಮುಖ್ಯಮಂತ್ರಿ ಮಾಡಿ ನಾವು ರಾಜ್ಯದ ಅಭಿವೃದ್ಧಿಗೆ, ವಿಶೇಷವಾಗಿ ನೀರಾವರಿಗೆ, ವಿಶೇಷವಾಗಿ ಮಹಿಳೆಯರಿಗೆ, ವಿಶೇಷ ರೈತರಿಗೆ ಇನ್ನೂ ಅನೇಕ ಕಾರ್ಯಕ್ರಮ ಕೊಡೋಣ. ನಿಮ್ಮ ಮಾರ್ಗದರ್ಶನದಲ್ಲಿ ನಿಮ್ಮ ವಯಸ್ಸಾಗಿದೆ, ಇನ್ನೇ ನೀವು ಮುಖ್ಯಮಂತ್ರಿ ಆಗೋದು ಯಡಿಯೂರಪ್ಪನವರೇ. ನಿಮ್ಮ ಮಾರ್ಗದರ್ಶನ, ನಿಮ್ಮ ಸಲಹೆ ಸೂಚನೆಗೆ ಮಾತ್ರ ನಿಮ್ಮ ಮನೆಗೆ ಬರ್ತೀವಿ. ದಯವಿಟ್ಟು ನೀವು ಭಾಳ ವಯಸ್ಸಾಗಿದೆ, ನಿಮ್ಮ ಬಗ್ಗೆ ಗೌರವ ಇದೆ, ಪಕ್ಷ ಭಾಳ ಕೊಟ್ಟೈತೆ ನಿಮಗೆ. ನೀವು ಸೈಕಲ್ ಮಾಡಾಡ್ಬೋದು, ನೀವು ಎಲ್ಲಿ ಅಡ್ಡಾಡ್ಬೇಕು ಅದರ ಸಾವಿರ ಪಟ್ಟು ನೀವು ಅದರ ಫಾಯ್ದೆ ಪಡ್ತೀರ ಪಕ್ಷದ. ಅದು ಪದೇ ಪದೇ ಹೇಳಬೇಡ್ರಿ. ಪದೇ ಪದೇ ನಾನು ಸೈಕಲ್ ಮೇಲೆ ಹೇಳಿದ್ದೀನಿ, ಸೈಕಲ್ ಮೇಲೆ ಅಡ್ಡಾಡಿದ್ದೀನಿ ಅಂತ ಹೇಳಿ ನಿಮ್ಗೆ ಅಪ ಅಪಮಾನ ಆಗ್ತದೆ. ವಾಜಪೇಯಿ ಅವರು, ಅಲ್ಕಾದಣ್ಣವರು ಎರಡು ಸೀಟಿದ್ದಾಗ ಇಡೀ ದೇಶಕ್ಕೆ ಮೂಲೆ ಮೂಲೆ ಪಕ್ಷ ಕಟ್ಟಿದ್ದಾರೆ. ಅವ್ರು ಯಾವಾಗ ಹೇಳೋದಿಲ್ಲ. ಅದ್ವಾನಿಯವರು, ವಾಜಪೇಯಿ ಅವರು ಪಾಪ ವಾಜಪೇಯಿ ತೀರ್ಕೊಂಡು ಹೋದರು. ಮೋದಿಯವರು ತಮ್ಮ ಜೀವನದಲ್ಲಿ ಪತ್ನಿ ಸಂಬಂಧ ಎಲ್ಲ ಬಿಟ್ಟು ಪ್ರಚಾರಕ್ಕಾಗಿ ಹಿಮಾಲಯದ ಕೂತರು, ಪಕ್ಷ ಸಂಘಟನೆ ಮಾಡಿ ಎಷ್ಟೋ ಲಕ್ಷಾಂತರ bjp ಕಾರ್ಯಕರ್ತರು, ಆರ್ ಎಸ್ ಎಸ್ ಕಾರ್ಯಕರ್ತರು ಇವತ್ತ ತ್ಯಾಗ ಮಾಡಿ ಅವ್ರು ಇನ್ನೂ ಒಂದು ಸೈಕಲ್ ತೊಗೊಳೋ ಶಕ್ತಿ ಇಲ್ಲ. ನೀವೇನೇನು ತೊಗೊಂಡ್ರಿ ಯಡಿಯೂರಪ್ಪನವರೇ, ನೀವೇನೇನು ತೊಗೊಂಡ್ರಿ? ಅದನ್ನೆಲ್ಲ ನೋಡಿ ದಯವಿಟ್ಟು ಪದೇ ಪದೇ ನಾನು ಸೈಕಲ್ ಮಾಡಿದೆ, ಹೋರಾಟ ಮಾಡಿ ಹೇಳಬೇಡಿ. ನಿಮ್ಮ ಬಗ್ಗೆ ಗೌರವ ಇದೆ. ನೀವು ಯಾವಾಗಲೂ ಕೊನೆಯವರೆಗೆ ನಮ್ಮ ನಾಯಕರು ನೀವು, ನಿಮ್ಮ ಬಗ್ಗೆ ಗೌರವ ಇದೆ, ನಮಗೆ ಒಳ್ಳೆಯದೆ. ನೀವು ಮತ್ತೊಂದು ಮಾತಿದ್ದು ವಿಜೇಂದ್ರ ಅವರು ಈಗ ಬಂದಾರಂದ್ರೆ, ತಮ್ಮ ನಾ ಯಾಕೆ ಬಂದೀನಪ್ಪ, ನಾನು ನಿಮ್ಮ ಅಪ್ಪನ ಸಿ ಎ ಮಾಡಕ್ಕೆ ಬಂದಿದ್ನೆ, ನಾನು ನಿಮ್ಮ ಅಪ್ಪನ ಸಿ ಎ ಮಾಡಕ್ಕೆ ಬಂದಿದ್ನೆ. ಇವತ್ತು ಆ ಹರಾಮಿ ದುಡ್ಡು ತೊಗೊಂಡು ಎಲ್ಲ ಖರೀದಿ ಮಾಡಾಡತ್ತಲ್ಲ, ನನ್ನ ತ್ಯಾಗದಿಂದ ಬಂದ ದುಡ್ಡು ಮಾರಾಯ ವಿಜೇಂದ್ರ, ನನ್ನದು ನನ್ನ ತ್ಯಾಗದಿಂದ ಬಂದ ದುಡ್ಡು ಅದು. ನಿನ್ನೆ ಬೇಕಾದ್ರೆ ಎಲ್ಲೂ ರಾಜ್ಯದಲ್ಲಿ ಮೂಲೆ ಮೂಲೆ ಅಡ್ಡಾಡ್ದ ಕಟ್ ಮಾಡೋ ಶಕ್ತಿ ಇದೆ. ಆದ್ರೆ ಪಕ್ಷಕ್ಕೆ ಗೌರವ ವೇದಿಕೆಯಲ್ಲಿ ನಾನು ಪಕ್ಷಕ್ಕೆ ಅಪಮಾನ ಮಾಡೋದಿಲ್ಲ. ನಿನ್ನಂಥ ಸಣ್ಣ ಹುಡುಗ ಅಲ್ಲ ನಾನು, ಒಬ್ಬ ನಿಷ್ಠಾವಂತ bjp ಶಾಸಕ, ನಾನು ಭಾರಿ ಸೀನಿಯರ್ ಶಾಸಕ. ಇವತ್ತು ನಾನು ಅಶೋಕ bjpಲಿ ಇಬ್ಬರ ಸೀನಿಯರ್. ಈಗ ಭಾರತೀಯ ಜನತಾ ಪಕ್ಷದಲ್ಲಿ ಅಶೋಕ ನಾನೇ ಇಬ್ಬರ ಸೀನಿಯರ್. ನಾ ಆದರೆ ನಮ್ಮಲ್ಲಿ ಇವತ್ತು ಒಬ್ಬ ಬಹುಶಃ ಲಿಂಗಾಯತ ನಾಯಕನಾಗಿ ಇವತ್ತು ಯತ್ನಾಳ್ ಅವರು ತಯಾರು ಮಾಡಿದ್ವಿ ನಾವು. ಯಾಕಂದರೆ ವಿಜೇಂದ್ರ ವಿಜಯ ವಿಜೇಂದ್ರ ಲೈಕ್ ಆಗಲ್ಲ. ಯಾಕೆ ವಿಜೇಂದ್ರ ಅಧ್ಯಕ್ಷ ಆದ ತಕ್ಷಣ ಅವ್ನು ಲಿಂಗಾಯತ ನಾಯಕ ನಾವು ಸ್ವೀಕಾರ ಮಾಡ್ತಿದ್ದು. ಇವಾಗ ಯತ್ನಾಳ್ ಅವ್ರನ್ನು ಒಬ್ಬ ಬಹುಸಂಖ್ಯಾತ ಯತ್ನಾಳ್ ಅವ್ರನ್ನು ನಾವು ನಾಯಕರ ಆರಿಸಿದ್ದೇವೆ. ಅವ್ರಿಗೆ ಆಶೀರ್ವಾದ ಮಾಡಿ ಯಡಿಯೂರಪ್ಪನವರೇ ಸಹಕಾರ ಕೊಡಿ, ಅವ್ರನ್ನ ನಾವು ಒಬ್ಬ ನಾ ದೊಡ್ಡ ನಾಯಕ, ಮುಂದಿನ ಒಳ್ಳೇದಾಗ್ತದೆ. ಯತ್ನಾಳ್ ಅವರು ನಾ ಆಗ್ಬೋದು, ರಮೇಶ್ ಜಾರಕಿಹೊಳಿ ಆಗ್ಬೋದು, ನಾ ಬೇಡ. ಒಬ್ಬ ಬಹುಸಂಖ್ಯಾತ ಯತ್ನಾಳ್ ಇರುತ್ತೆ, ನಾವು ಅವ್ರನ್ನ ಒಪ್ಕೊಂಡು ನಾವು ಅವನ ಪರವಾಗಿ ಹೋರಾಟ ಮಾಡೋದು ನಾವು. ಅದಕ್ಕೆ ದಯವಿಟ್ಟು ನೀವು ಸುಳ್ಳು ಪ್ರಚಾರ ಮಾಡಿ ಲಿಂಗಾಯತರ ಬಗ್ಗೆ ಲಿಂಗಾಯತರ ಅಪಪ್ರಚಾರ ಮಾಡಬೇಡಿ. ಲಿಂಗಾಯತ ನಾಯಕ ನಮ್ಮಲ್ಲಿ ಭಾಳಷ್ಟು ಅದಾರೆ, ಯತ್ನಾಳ್ ಅದಾರ, ಸಿದ್ದೇಶ್ ಅದಾರ, ಇನ್ನೂ ಅನೇಕ ನಾಯಕರು ಅದಾರೆ, ಎಲ್ಲ ಭಾಳ ಮಂದಿ ಅದಾರೆ. ಎಲ್ಲ ಮುಂದೆ ಬಸವ ಬೊಮ್ಮಾಯಿ ಅದಾರ, ಎಲ್ಲ ಇನ್ನೂ ಅನೇಕ ನಾಯಕರು ಅದಾರೆ. ಎಲ್ಲ ಕುಡ್ಕೊಂಡು ನಾವು ಪಕ್ಷ ಕಟ್ತೀವಿ. ನಿಮ್ಮ ಆಶೀರ್ವಾದ ಇರಲಿ. ನೀವೇನು ನಮ್ಮ ನಾಯಕರದ್ರಿ ಯಡಿಯೂರಪ್ಪನವರೇ, ನೀವು ನಮ್ಮ ಸದಾ ನಮ್ಮೆಲ್ಲ ಆಶೀರ್ವಾದ ಇರಲಿ. ಮತ್ತೊಂದು ಬಾರಿ.